ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಅಡೈ ದೋಸೆ ಮಾಡೋಣ. ಅಡೈ ದೋಸೆ ಮಾಡೋದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದು ದೊಡ್ಡ ಪಾತ್ರೆ. ಅದಕ್ಕೆ ಒಂದು ಲೋಟ ಅಕ್ಕಿ, ಮುಕ್ಕಾಲು ಲೋಟ ತೊಗರಿಬೇಳೆ, ಮುಕ್ಕಾಲು ಲೋಟ ಕಡಲೆಬೇಳೆ, ಮುಕ್ಕಾಲು ಲೋಟ ಉದ್ದಿನಬೇಳೆ, ಮುಕ್ಕಾಲು ಲೋಟ ಹೆಸರುಬೇಳೆ. ಈಗ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ಎರಡು ಸಲ ತೊಳೆದು ಒಂದು 2-3 ಅವರ್ಸ್ ನೆನೆಸಿಟ್ಬಿಡ್ಬೇಕು. ಒಂದು 2 ಅಥವಾ 3 ಅವರ್ಸ್, ಮಿನಿಮಮ್ 2 ಅವರ್ಸ್ ನೆನಿಬೇಕು. ಚೆನ್ನಾಗಿ ನೆನೆದ್ರೆ ಚೆನ್ನಾಗಿರುತ್ತೆ. ಈಗ ತೊಳೆದು ನೆನೆಸಿಟ್ಟು ಬರ್ತೀನಿ. ನೋಡಿ, 2 ಅವರ್ಸ್ ಆಗಿ ನೆನೆದಿದೆ ಚೆನ್ನಾಗಿ. ನಾನೊಂದು ಅರ್ಧ ಗಂಟೆ ಮೊದಲು ಅದೇ ಲೋಟದಲ್ಲಿ ಒಂದು ಲೋಟ ಅವಲಕ್ಕಿ ಕೂಡ ನೆನೆಸಿದ್ದೀನಿ ಚೆನ್ನಾಗಿ ತೊಳೆದು. ಈಗ ಒಂದು ಜಾರ್ ತೊಗೊಂಡು ಅದಕ್ಕೆ ಒಂದು 8-10 ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಒಂದು ಸ್ಪೂನು ಧನಿಯಾ ಹಸಿರು, ಒಂದು ಸ್ಪೂನು ಧನಿಯಾ. ಇವಾಗ ನೆನೆಸಿರೋಂಥ ಎಲ್ಲ ಬೇಳೆ ಮಿಕ್ಸ್ ಮಾಡಿ ಇದ್ರ ಜೊತೆಗೆ ಹಾಕ್ಕೊಂಬಿಡೋದು. ಇದು ತುಂಬ ನೈಸಾಗಿ ರುಬ್ಬಾರ್ದು, ಮುಕ್ಕಾಲು ಭಾಗ ನುರಿದ್ರೆ ಸಾಕು. ಈಗ ಅವಲಕ್ಕಿ ಕೂಡ ಇದ್ರ ಜೊತೆಗೆ ಎರಡು ಭಾಗ ಮಾಡಿ ರುಬ್ತೀನಿ ನಾನೀಗ. ಇದಕ್ಕೆ ರುಬ್ಕೊಂಡು ಬರ್ತೀನಿ. ನೋಡಿ, ರುಬ್ಬಿದ್ದೀನಿ. ಈ ಹದ ಇರಬೇಕು ನೋಡಿ, ಇಷ್ಟಿದ್ರೆ ಸಾಕು. ತುಂಬ ನೈಸ್ ಆಗಬೇಕಂತಿಲ್ಲ, ಹಾಗೆಂತ ತರ್ತರಿನೂ ಇರಬಾರ್ದು, ಇಷ್ಟಿದ್ರೆ ಸಾಕು. ಈಗ ಇನ್ನೊಂದು ಒಬ್ಬೆನೂ ಹಾಕ್ಕೊಂಡು ಬರ್ತೀನಿ. ನೋಡಿ, ಇನ್ನೊಂದು ಒಬ್ಬೆ ರುಬ್ಬಿದ್ದೀನಿ. ಇದಕ್ಕೆ ಮೆಣಸಿನ್ಕಾಯಿಯನ್ನು ಹಾಕಿಲ್ಲ, ಈಗ ಎರಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ಹದಕ್ಕಿರಬೇಕು, ಗಟ್ಟಿಯಾಗಿ ಇರಬೇಕು. ಇದು 2-3 ಅವರ್ಸ್ ಆದಮೇಲೆ ದೋಸೆ ಹೊಯ್ಬೋದು. ಎಷ್ಟು ಬೇಕು ಅಷ್ಟೇ ತೊಗೊಂಡು ಹೊಯ್ಕೊಂಡು ಉಳಿದಿದ್ದು ಫ್ರಿಜ್ಜಲ್ಲಿ ಇಟ್ಬಿಡಬೇಕು. ಹೊರಗೆ ಇಟ್ಟರೆ ಹುಳಿ ಬಂದ್ಬಿಡುತ್ತೆ ತುಂಬ. ಮಾಡುವಾಗ ಉಪ್ಪು ಹಾಕ್ಕೊಡೋದು, ಈಗ ಉಪ್ಪು ಹಾಕಲಿಲ್ಲ, ಮಾಡುವಾಗ ಉಪ್ಪು ಹಾಕಿದರೆ ಆಯ್ತು. ಇದು 2-3 ಥರ ಹೊಯ್ತಾರೆ, ಎಲ್ಲ ಥರ ತೋರಿಸ್ತೀನಿ. ಇದರಲ್ಲಿ ಏನೆಲ್ಲ ಮಾಡ್ಬೋದು ಅಂತ ತುಂಬ ವೆರೈಟಿ ಮಾಡ್ಬೋದು ಈ ಹಿಟ್ಟಲ್ಲಿ. ಎಲ್ಲ ನಾನು ಮಾಡಿ ತೋರಿಸ್ತೀನಿ. 3 ಅವರ್ಸ್ ಆಗಲಿ. ನೋಡಿ, ಈಗ ರಾತ್ರಿ ಇಟ್ಟದ್ದು ಈಗ ಬೆಳಗ್ಗೆ ಹೀಗಾಗಿದೆ. ನೀವು 3 ಅವರ್ಸ್ ಆದಮೇಲೆ ಕೂಡ ಯೂಸ್ ಮಾಡ್ಬೋದು. ನೋಡಿ, ಈಗ ಸರಿ ಕಲಕಿ. ಈಗ ಕಾವಲಿ ಆಲ್ರೆಡಿ ಇಟ್ಟಿದ್ದೀನಿ ನಾನು, ಬಿಸಿ ಆಗ್ತಾಯಿದೆ. ಇದನ್ನು 2-3 ಥರ ಹೊಯ್ಬೋದು. ನೋಡಿ, ಈ ಹದ ಇರಬೇಕು, ದಪ್ಪಕ್ಕೆ ಇರಬೇಕು, ತುಂಬ ನೀರು ನೀರು ಇರಬಾರ್ದು. ಈಗ ನೋಡಿ, ಕಾವಲಿ ಕಾದಿದೆ. ಈಗ ಹೊಯ್ಯೋಣ. ಇದನ್ನು ದಪ್ಪಕ್ಕೆ ಹೊಯ್ತಾರೆ. ಅಡೆ ಅಂತ ಹೇಳಿದರೆ ದಪ್ಪಕ್ಕೆ ಮಾಡೋದು.
ಮಧ್ಯದಲ್ಲಿ ಜಾಗ ಬಿಡಬೇಕು, ಇಲ್ಲಿ ಹೋಲಿರಬೇಕು. ಈಗ ಅದಕ್ಕೆ ಈರುಳ್ಳಿ ಸ್ವಲ್ಪ ಸಣ್ಣಕ್ಕೆ ಹೆಚ್ಚಿದಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಬೋದು, ಕರಿಬೇವು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು. ಈಗ ತುಂಬ ಈರುಳ್ಳಿ ಹಾಕಬೇಕು. ಎಣ್ಣೆಯನ್ನು ಮಧ್ಯದಲ್ಲಿ ಹಾಕಬೇಕು ಈಗ ಒಂಚೂರು, ಮತ್ತು ಸುತ್ತ ಹಾಕಬೇಕು. ಇದಕ್ಕೀಗ ಮುಚ್ಚಿಬಿಡಬೇಕು. ಉರಿ ಸಣ್ಣ ಇಟ್ಟೆ ಬೇಯಿಸಬೇಕು. ಈಗ ನೋಡಿ 2 ನಿಮಿಷ ಆಗಿದೆ. ಸಣ್ಣ ಉರಿಯಲ್ಲೇ ಬೇಯಿಸ್ಬೇಕು. ಈಗ ಉಲ್ಟಾ ಹಾಕೋಣ. ಈಗ ಮುಚ್ಚಬೇಕಂತಿಲ್ಲ. ಈಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿದರೆ ಚೆನ್ನಾಗಿರುತ್ತೆ.
ಇಂಗು ಮತ್ತು ಉಪ್ಪು ಹಾಕಿರೋ ಒಂದು ವಿಡಿಯೋ ಮಿಸ್ ಆಗಿದೆ.
ಸ್ವಲ್ಪ
ಇಂಗು ಮತ್ತು ಉಪ್ಪು ಹಾಕಬೇಕು ಹಿಟ್ಟಿಗೆ.
ನೋಡಿ ಈಗ ಆಗಿದೆ, ತಗೊಳ್ಳೋಣ. ಈಗ ಪ್ಲೈನಾಗೂ ಹೊಯ್ಬೋದು. ತೆಳ್ಳಗೆ ಬೇಕಾದವ್ರಿಗೆ, ಈಗ ದಪ್ಪ ತಿನ್ನಲ್ಲ ಕೆಲವರು, ತೆಳ್ಳಗೂ ಹೊಯ್ಬೋದು. ಮಾಮೂಲಿ ದೋಸೆ ಹೊಯ್ತೀವಲ್ಲ ತೆಳ್ಳಗೆ, ಹಾಗೂ ಮಾಡ್ಬೋದು. ಅಡೈ ದೋಸೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಇದು ನನ್ನ ಸ್ಟೈಲು. ಈಗ ತೆಳ್ಳಗೂ ಆಯಿತು. ಬೇಯಲಿ. ನೋಡಿ ಈಗ ಆಗಿದೆ, ತೆಗಿಯೋಣ. ನೋಡಿ ಒಗ್ಗರಣೆ ಬಾಣಲೆ ಇಟ್ಟಿದ್ದೀನಿ. ಅದಕ್ಕೊಂದು ಚೂರು ಎಣ್ಣೆ ಹಾಕಿದ್ದೀನಿ, ಸ್ವಲ್ಪನೇ, ಜಾಸ್ತಿ ಬೇಡ, ಒಂದು ಚೂರು ಎಣ್ಣೆ ಅಡಿಗೆ. ಅದಕ್ಕೆ ಸ್ವಲ್ಪ ಈರುಳ್ಳಿ ಅಡಿಯಲ್ಲಿ, ಸ್ವಲ್ಪ ಹಿಟ್ಟು ಅದ್ರ ಮೇಲೆ ಹಾಕೋದು ಹೀಗೆ. ಮತ್ತು ಅದ್ರ ಮೇಲೆ ಒಂಚೂರು ಈರುಳ್ಳಿ, ಈಗ ಒಂಚೂರು ಎಣ್ಣೆ ಹಾಕಿ ಮುಚ್ಚಬೇಕು. ಚೂರು ಬೇಯಲಿ. ನೋಡಿ ಈಗ ಆಗಿದೆ, ತಿರುಗಿಸೋಣ. ನೋಡಿ ತಿರುಗಿಸಿದ್ದೇನೆ, ಈಗ ಚೂರು ಬೇಯಲಿ. ಈಗ ನೋಡಿ ಆಗಿದೆ, ಆಫ್ ಮಾಡ್ತೇನೆ. ನೋಡಿ ಎಷ್ಟು ನೀಟಾಗಿದೆ. ನೋಡಿ ಅಡೈ ದೋಸೆ ರೆಡಿ. ಈ ಟೈಪು ಮಾಡ್ಬೋದು, ಮತ್ತು ಈ ಥರ ದಪ್ಪಕ್ಕೂ ಮಾಡ್ಬೋದು ಈರುಳ್ಳಿ ಹಾಕಿ, ಮತ್ತು ಈ ಥರ ಬನ್ ಥರನೂ ಮಾಡ್ಬೋದು. ಅದಕ್ಕೆ ನಾನು ಹುರ್ಗಡ್ಲೆ ಚಟ್ನಿ ಮಾಡಿ, ಹುರ್ಗಡ್ಲೆ ತೆಂಗಿನಕಾಯ್ದು ಚಟ್ನಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.